Sanjevani.
ಆವರಣವನ್ನ ಅಲಂಕಾರ ಅಲಂಕಾರ ಮಾಡಿದ್ದೇವೆ. ಅಲಂಕಾರ ಮಾಡಿ ಸುತ್ತಲೂ ಹಸಿರಿನ ಚಪ್ಪರವನ್ನು ನಾವು ಹಾಕಿದ್ದೇವೆ. ಈ ಬಾರಿಯ ವಿಶೇಷ ಏನು ಅಂದ್ರೆ, ಐದೂವರೆ ತನಕ ಅಭಿಷೇಕದ ಭಕ್ತಾದಿಗಳು ಅಭಿಷೇಕಕ್ಕೆ ಅಲ್ಲಿ ಸೇವಾ ಚೀಟಿಯನ್ನ ಪಡೆದಿರೋರು ಸುಮಾರು ಒಂದೂವರೆ ಸಾವಿರ ಜನರ ಕುಟುಂಬ ಅಲ್ಲಿರುತ್ತೆ ಐದೂವರೆ ತನಕ. ಐದೂವರೆಯ ನಂತರ ಧರ್ಮದರ್ಶನವನ್ನ ನಾವು ಇಟ್ಕೊಂಡಿದ್ದೇವೆ. ಧರ್ಮದರ್ಶನದ ನಂತರ ಈ ದೇವರಿಗೆ ಈ ಸತಿ ಅಲಂಕಾರ ಯಾವುದು ಅಂದ್ರೆ, ಗಜವಾಹನಗಳ ಮೂಲಕ ನಿರಂತರವಾಗಿ ಜಲಾಭಿಷೇಕ. ಶಿವ ಅಭಿಷೇಕ ಪ್ರಿಯ, ಅದರಿಂದ ನಿರಂತರವಾಗಿ ನಾಳೆ ಸಂಪೂರ್ಣ ದಿನ ಆ, ಶಿವನ ಮೇಲೆ ಜಲಾಭಿಷೇಕ ನಡೀತಾ ಇರ್ತದೆ. ಜಲಾಭಿಷೇಕದ ನಂತರ ಈ ಐದೂವರೆಯ ನಂತರ ಸಾರ್ವಜನಿಕರಿಗೆ ಧರ್ಮದರ್ಶನದ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಧರ್ಮದರ್ಶನ ಮತ್ತು ಇದಕ್ಕೆ ಸುಮಾರು ಎರಡು ಲಕ್ಷ ಜನರು ಭಕ್ತರು ನಮ್ಮ ದೇವಸ್ಥಾನಕ್ಕೆ ಪ್ರತಿ ವರ್ಷದಂತೆ ಬರ್ತಾ ಇರ್ತಾರೆ. ಮತ್ತೆ kadumalleswarageleyarabalaga ಮತ್ತೆ ವಿನಾಯಕ ಆತ್ಮೀಯರ ಆತ್ಮ ಗೆಳೆಯರ ಬಳಗ ಇವರಿಬ್ರು ಸೇರ್ಕೊಂಡು ಅನ್ನ ಪ್ರಸಾದವನ್ನ ಪ್ರಾರಂಭ ಮಾಡ್ತಾರೆ ಬೆಳಗಿನಿಂದ. ಸೊ ಓದೋ ಕಳೆದ ಬಾರಿ ನಾವು ಅರವತ್ತು ಸಾವಿರ ಜನಕ್ಕೆ ಅನ್ನ ಪ್ರಸಾದವನ್ನ ನೀಡಿದ್ದೇವೆ. ಈ ಬಾರಿ ಅರವತ್ತು ಸಾವಿರಕ್ಕೆ ನಾವು ತಯಾರು ಮಾಡ್ಕೊಂಡಿದ್ದೇವೆ. ಅರವತ್ತು ಸಾವಿರ ಜನಕ್ಕೆ ಅನ್ನಪ್ರಸಾದ ವಿಶೇಷವಾಗಿ ನಾವು ಕೊಡ್ತಾ ಇದ್ದೇವೆ. ನಾವು kadumalleswarageleyarabalaga ಮತ್ತೆ ಭ್ರಮರಾಂಬ ಸಮೇತ ಕಾಡುಮಲ್ಲಿಕಾರ್ಜುನ ಸ್ವಾಮಿಯ ಈ ಪವಿತ್ರ ವನದಲ್ಲಿ ನಾವು ಪ್ಲಾಸ್ಟಿಕ್ ಮುಕ್ತ ವಾತಾವರಣವನ್ನ ಸೃಷ್ಟಿ ಮಾಡಿರೋದ್ರಿಂದ ಯಾವುದೇ ಊಟದ ವ್ಯವಸ್ಥೆಯಲ್ಲಿ ಪ್ಲಾಸ್ಟಿಕ್ ಅನ್ನು ನಾವು ಬಳಸೋದಿಲ್ಲ. ಅಡಿಕೆ ತಟ್ಟೆಯನ್ನು ಬಳಸ್ತಾ ಇದ್ದೀವಿ. ಈಗಾಗಲೇ ಅರವತ್ತು ಸಾವಿರ ಅಡಿಕೆ ತಟ್ಟೆಗಳನ್ನ ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ತರಿಸಿದ್ದೇವೆ. ಅದರ ಜೊತೆಗೆ ವಿಶೇಷವಾದ ಒಂದು ಪಾಕ ಪ್ರವೀಣರ ತಂಡದಿಂದ ತಂಡದವರು ಈ ಅನ್ನಪ್ರಸಾದವನ್ನ ತಯಾರು ಮಾಡ್ತಾರೆ. ತಯಾರು ಮಾಡಿದ ನಂತರ ಅದು ನಿರಂತರವಾಗಿ ನಡೀತಾ ಇರ್ತದೆ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಸಂಜೆ ಆರೂವರೆಯಿಂದ ರಾತ್ ಬೆಳಗಿನ ಜಾವ ಇಪ್ಪತ್ತೇಳನೇ ತಾರೀಕು ಬೆಳಗಿನ ಜಾವ ಜಾಗರಣೆಯ ಜೊತೆಗೆ ಬೆಳಗಿನ ಜಾವ ಎರಡೂವರೆ ಗಂಟೆ ತನಕ ಆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ. ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಆ, ಭರತನಾಟ್ಯ ಇದೆ, ಯಕ್ಷಗಾನ ಇದೆ, ಆ, ಕರ್ನಾಟಕ ಶಾಸ್ತ್ರೀಯ ಸಂಗೀತ ಇದೆ. ಮತ್ತೆ ಇದರೊಳಗೆ ನಾವು ಮಹಿಳೆಯರಿಗೆ ಬಹಳ ಒತ್ತನ್ನು ಕೊಟ್ಟಿದ್ದೇವೆ ಈ ಬಾರಿ.
ಆ, ಭ್ರಮರಾಂಬ ಸಮೇತ ಕಾಡು ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನದಲ್ಲಿ ಎಲ್ಲ ಕಾರ್ಯಕ್ರಮಗಳು ಏನ್ ನಾವು ಆ, ಎಂಟು ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೇವೆ. ಎಂಟು ಕಾರ್ಯಕ್ರಮಗಳು ಮ- ಮಹಿಳೆಯರೇ ನಡೆಸ್ಕೊಡುವಂತ ಕಾರ್ಯಕ್ರಮ. ಅದು ಬಹುಶಃ ಆ, ಶಿವರಾತ್ರಿಗೆ ಆ, ರಾಜ್ಯದಲ್ಲಿ ಎಲ್ಲೂ ಮಾಡಿಲ್ಲ. ಆ ಯಕ್ಷಗಾನ ತಂಡ ಸಂಪೂರ್ಣ ಮಹಿಳಾ ತಂಡ. ಇದು ನಮ್ಮ ವಿಶೇಷತೆ ಈ ಬಾರಿ. ಅದ್ರ ಜೊತೆಗೆ ನಾವು ಏನು ಇವತ್ತು ಜಲಾಭಿಷೇಕ ಅಲಂಕಾರ ಮಾಡಿದ್ದೇವೆ, ದೇವಸ್ಥಾನದ ಮೇಲ್ಛಾವಣಿ ಮುಸ್ಕಿನ್ ಜೋಳದಿಂದ ಅಲಂಕಾರ ಮಾಡಿದ್ದೇವೆ. ಪ್ರಾಂಗಣದಲ್ಲಿರ್ತಕ್ಕಂಥ ಕಂಬಗಳನ್ನ ಕೆಂದೆಳ್ನೀರು ಮತ್ತೆ ತೆಂಗಿನ ಗರಿ, ಕಬ್ಬಿನ ಜಲ್ಲೆಗಳ ಜೊತೆ ಅಲಂಕಾರ ಮಾಡಿದ್ದೇವೆ. ಅದೇ ರೀತಿ ಆ, ಈ ಬ- ಬ್ರಹ್ಮ ಇದು ನಮ್ಮ ಪ್ರವೇಶ ದ್ವಾರದಲ್ಲಿ, ಕಾಡು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಪ್ರವೇಶ ದ್ವಾರದಲ್ಲಿ ಒಂದು ವಿಶೇಷವಾದ ಪುಷ್ಪದ ಒಂದು ಅಲಂಕೃತಗೊಂಡ ಆ, ಲಿಂಗವನ್ನ ನಾವು ಪ್ರತಿಷ್ಠಾಪನೆ ಮಾಡಿದ್ದೀವಿ. ಅದಕ್ಕೆ ನಾಲ್ಕು ಲಕ್ಷ ಪುಷ್ಪಗಳನ್ನ ಜ- ಜೋಡಿಸ್ತಾ ಇದ್ದಾರೆ ಕಲಾವಿದರು. ಭಾರತ ದೇಶದ ಬೇರೆ ಬೇರೆ ಭಾಗಗಳಿಂದ ಬಂದು ಅದನ್ನ ತ- ಮಾಡ್ತಾ ಇದ್ದಾರೆ. ಅದೊಂದು ವಿಶೇಷವಾದ ಆಕರ್ಷಣೆ. ಇದು ಇಪ್ಪತ್ತಾರನೇ ತಾರೀಕಿನ ಕಾರ್ಯಕ್ರಮ. ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಗೆ ಆ, ನಮ್ಮ bhramarathotsava ಪ್ರಾರಂಭ ಆಗುತ್ತದೆ. ಅಭಿಜನ್ ಮುಹೂರ್ತದಲ್ಲಿ ಏ, ಪ್ರಾರಂಭ ಆಗುತ್ತೆ. ಪ್ರಾರಂಭ ಈ ಬಾರಿಯ ವಿಶೇಷತೆ ಏನು ಅಂದ್ರೆ, ಸುಮಾರು ರಾಜ ರಾಜ್ಯದ ಮತ್ತು ರಾಷ್ಟ್ರದ ಬೇರೆ ಬೇರೆ ಈ ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತೆ ಕರ್ನಾಟಕದ ಬೇರೆ ಬೇರೆ ಭಾಗಗಳಿಂದ ಸುಮಾರು ಹದಿನೈದು ಕಲಾ ತಂಡಗಳು ಈ ನಮ್ಮ ಆ, bhramarathotsava ದಲ್ಲಿ ಈ ಸತಿ ಪಾಲ್ಗೊಳ್ಳುತ್ತೆ. ಆ, ಬಹಳ ವಿಶಿಷ್ಟವಾದ ಆ, ಕಲಾ ತಂಡಗಳು, ಸುಮಾರು ನಾನೂರು ಜನ ಕಲಾವಿದರ ತಂಡ ದೇವರ ಮುಂದೆ ಹೋಗ್ತಾ ಇರ್ತಾರೆ. ಆಮೇಲೆ ಮೊದಲಿಗೆ ಗಣಪತಿಯ ರಥ ಪ್ರಾರಂಭ ಆಗುತ್ತೆ. ಅದರ ಹಿಂದೆ ಆ, ಸುಬ್ರಹ್ಮಣ್ಯ ಸ್ವಾಮಿಯ ರಥ, ಅದರ ಹಿಂದೆ ಆ, ಭ್ರಮರಾಂಬ ಸಮೇತ ಆ, ಮಲ್ಲಿಕಾರ್ಜುನ ಸ್ವಾಮಿಯ ರಥ ಬರುತ್ತೆ. ಈ ಬಾರಿ ವಿಶೇಷತೆ ಏನು ಅಂದ್ರೆ, ನಮ್ಮ ರಥೋತ್ಸವದಲ್ಲಿ ಆ, ಬಹಳ ವೈವಿಧ್ಯಮಯ ಅಲಂಕಾರ ಮೂರು ರಥಗಳಿಗೆ. ಭಾರತ ದೇಶ ಎಪ್ಪತ್ತೈದು ವರ್ಷಗಳ ಸಂವಿಧಾನ ಬಂದ ಈ ನಾವು ಒಪ್ಪಿಕೊಂಡ ನಂತರ ಮೊದಲನೇ ಬಾರಿಗೆ kadumalleswara ದೇವಸ್ಥಾನದ ರಥಗಳ ಪೈಕಿ ಸುಬ್ರಹ್ಮಣ್ಯ ಸ್ವಾಮಿಯ ರಥ ಭಾರತದ ಧ್ವಜವನ್ನ ಪ್ರತಿನಿಧಿಸ್ತದೆ, ಭಾವೈಕ್ಯತೆಯನ್ನ ಪ್ರತಿನಿಧಿಸ್ತದೆ, ರಾಷ್ಟ್ರೀಯತೆಯನ್ನ ಪ್ರತಿನಿಧಿಸ್ತದೆ, ಒಗ್ಗಟ್ಟನ್ನ ಪ್ರತಿನಿಧಿಸದೆ ಅನ್ನೋ ಒಂದು ಪ್ರತಿನಿಧಿಸಬೇಕು ಅನ್ನೋ ಒಂದೇ ಒಂದು ಭಾವನೆಯಲ್ಲಿ kadumalleswarageleyarabalaga ಈ ಸತಿ ತ್ರಿವರ್ಣ ಜ್ವ- ಧ್ವಜದ ಅಲಂಕಾರದ ಜೊತೆ ರಾಷ್ಟ್ರ ಧ್ವಜದೊಂದಿಗೆ ಆ, ಸುಬ್ರಹ್ಮಣ್ಯ ಸ್ವಾಮಿಯ ಆ, ರಥವನ್ನ ನಾವು ಆ, ರಾಜಬೀದಿಗಳಲ್ಲಿ, ಮಲ್ಲೇಶ್ವರದ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡ್ತೀವಿ. ಇದು ದೇವಸ್ಥಾನದ ರಸ್ತೆಯಲ್ಲಿ ಹಾದು ಎಂಟನೇ ಕ್ರಾಸಿನಿಂದ ಬಂದು ಸಂಪಿಗೆ ರಸ್ತೆಯಲ್ಲಿ ಹಾದು ಹದಿನೆಂಟನೇ ಅಡ್ಡ ರಸ್ತೆಗೆ ಹೋಗಿ ಮತ್ತೆ ದೇವಸ್ಥಾನಕ್ಕೆ ಬರಬೇಕಾದ್ರೆ ರಾತ್ರಿ ಆಗ್ತದೆ. ಆರು ಗಂಟೆಯ ನಂತರ kadumalleswarageleyarabalaga ಮತ್ತೆ ಆತ್ಮೀಯ ವಿನಾಯಕರ ಗೆಳೆಯರ ಬಳಗ, ಮಲ್ಲೇಶ್ವರದ ಯುವಜನತೆ, ಮಲ್ಲೇಶ್ವರದ ಬೇರೆ ಬೇರೆ ಭಾಗಗಳಲ್ಲಿ ಈಗ ಹದಿನೆಂಟು ಕ್ರಾಸಲ್ಲಿ ಇರ್ತಕ್ಕಂಥ ಎಂಟನೇ ಕ್ರಾಸಲ್ಲಿ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಇದೆ, ಬೇರೆ ಬೇರೆ ಸಂಘಗಳು ಎಲ್ಲರನ್ನೂ ನಾವು ಒಗ್ಗೂಡಿಸ್ಕೊಂಡು ಬರ್ತಾ ಇದ್ದೀವಿ. ಆರು ಗಂಟೆಯ ನಂತರ kadumalleswarageleyarabalaga ದ ಯುವಕರು ಸುಮಾರು ನೂರು ಜನ ಮಲ್ಲಿಕಾರ್ಜುನ ಸ್ವಾಮಿಯ ರಥವನ್ನ ಪಂಜಿನ ಮೆರವಣಿಗೆಯಲ್ಲಿ ದೇವಸ್ಥಾನಕ್ಕೆ ಕರ್ಕೊಂಡ್ ಬರ್ತಾರೆ. ಪಂಜಿನ ಮೆರವಣಿಗೆಯಲ್ಲಿ ಬಂದ ನಂತರ ದೇವಸ್ಥಾನಕ್ಕೆ ಇಲ್ಲಿ ಬಂದು ರಥಗಳು ಹಿಂದಿರುಗಿ ಬಂದ ನಂತರ ಅದನ್ನ ದೇವ ಸ್ವಸ್ಥಾನಕ್ಕೆ ದೇವರನ್ನ ಕರ್ಕೊಂಡೋಗೋ ಮುಂಚೆ kadumalleswarageleyarabalaga ದ ಮಹಿಳಾ ಘಟಕದವರು ಮಹಿಳಾ ಘಟಕದವರು ವಿಶೇಷವಾಗಿ ನೂರ ಎಂಟು ರಥಾರತಿಗಳೊಂದಿಗೆ ನೂರ ಎಂಟು ಗಂಗಾರತಿ ಮಾಡೋ ರೀತಿಯಲ್ಲಿ ರಥಾರತಿಯನ್ನ ಮಾಡ್ತಾರೆ. ದೊಡ್ಡ ರಥಾರತಿ ಇದೆ. ಆ ನೂರೆಂಟು ರಥಾರತಿಗಳೊಂದಿಗೆ ಆ ಮೂರು ರಥಗಳಿಗೆ ಆರತಿ ಮಾಡಿ ಅದನ್ನ ಸ್ವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಈ ಬಾರಿಯ ವಿಶೇಷತೆ ಏನು ಅಂದ್ರೆ, ನಾವೇನಿಲ್ಲಿ ಕೂತಿದ್ದೀವಿ ಪವಿತ್ರವನದಲ್ಲಿ, ನಮ್ಮ kadumalleswara ದೇವಸ್ಥಾನದ ಆವರಣದಲ್ಲಿ kadumalleswarageleyarabalaga ಈ ಪವಿತ್ರವನವನ್ನ ಸುಮಾರು ಹದಿನೈದು ವರ್ಷಗಳಿಂದ ನಾವು ಕಾಪಾಡ್ಕೊಂಡು ಬರ್ತಾ ಇದ್ದೀವಿ. ಇದರೊಳಗೆ ಶ್ರೀಗಂಧ, ತೇಗ, ನಾಗಲಿಂಗ ಪುಷ್ಪ, ರುದ್ರಾಕ್ಷಿ, ಆ, ಬನ್ನಿ, ಬೇವು, ಬಿಲ್ವ ಎಲ್ಲ ಪವಿತ್ರ ಆ ಮರಗಳು ಇದ್ರೊಳಗಿದೆ. ಈ ಬಾರಿಯ ವಿಶೇಷತೆ ಏನು ಅಂದ್ರೆ, ನಮ್ಮ ಮಹಿಳಾ ಘಟಕದ ಆ ಒಂದು ಹೆಣ್ಣುಮಗು ಯಶಸ್ವಿನಿ ಅವರು kadumalleswara ದೇವಸ್ಥಾನದ ಆವರಣದಲ್ಲಿ ಬೆಳೆದಿರ್ತಕ್ಕಂಥ ರುದ್ರಾಕ್ಷಿಯಿಂದ ರುದ್ರಾಕ್ಷಿಯನ್ನ ಸಂಗ್ರಹ ಮಾಡಿ ಇಟ್ಕೊಂಡಿದ್ದಾರೆ. ನೂರ ಎಂಟು ರುದ್ರಾಕ್ಷಿ ನಮ್ಮದೇ ದೇವಸ್ಥಾನದ ಆವರಣದಲ್ಲಿ ಬೆಳೆದಂತ ಮರದಿಂದ ಸಿಕ್ಕಿರ್ತಕ್ಕಂಥ ರುದ್ರಾಕ್ಷಿಯ ನೂರೆಂಟು ರುದ್ರಾಕ್ಷಿಯ ಸರವನ್ನ ಮಾಡಿ ಆ ಮಾಲೆಯನ್ನ ದೇವರಿಗೂ ಅರ್ಪಿಸ್ತೇವೆ. ರಥೋತ್ಸವದಲ್ಲಿ ಸಂಪೂರ್ಣವಾಗಿ ಅದು ಬರುತ್ತೆ. ಇದು ಹೆಮ್ಮೆ ನಮ್ಗೆ. ಯಾಕೆಂದ್ರೆ ಬೆಂಗಳೂರು ನಗರದಲ್ಲಿ ನಾ ಒಂದು ದೇವಾಲಯದ ಆವರಣದಲ್ಲಿ ರುದ್ರಾಕ್ಷಿ ಮರವನ್ನ ಬೆಳೆಸಿ ಅದೇ ಮರದ ರುದ್ರಾಕ್ಷಿಯನ್ನ ತ್ರಿಮುಖಿ ಅಂತ ಹೇಳ್ತಾರೆ ಅದನ್ನ, ಆ ರುದ್ರಾಕ್ಷಿ ಕಾಯಿಗಳಿಂದ ಆ ವಿಶೇಷವಾದ ಮಾಲೆಯನ್ನ ಅರ್ಪಣೆ ಮಾಡಿ ರಥೋತ್ಸವದಲ್ಲಿ ನಾವು ಕರ್ಕೊಂಡು ಹೋಗೋರಿದ್ದೇವೆ.